ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ಇದು ನಿಮ್ಮದೇ ಸುವರ್ಣ ವೇದಿಕೆ, ನಮ್ಮ ನಿಮ್ಮೆಲ್ಲರ ನಡೆ ಸತ್ಯದ ಕಡೆ. ದಿನಾಂಕ ಫೆಬ್ರವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದೇವನಹಳ್ಳಿ ಐಬಿನಲ್ಲಿ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಅಧ್ಯಕ್ಷರು ಸಂಸ್ಥಾಪಕರೂ ಆದ ಶ್ರೀ ಮುನಿಯಪ್ಪರವರ ನೇತೃತ್ವದಲ್ಲಿ ನಡೆದ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾಗಿ ನಾಗರಾಜ್ ಕೆ, ಗೌರವಾಧ್ಯಕ್ಷರಾಗಿ ಕೃಷ್ಣಮೂರ್ತಿ, ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿ ಎನ್ ಹಾಗೂ ದೇವನಹಳ್ಳಿ ತಾಲ್ಲೂಕು ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿ ವೈಎನ್, ಸಂಘಟನಾ ಕಾರ್ಯದರ್ಶಿಯಾಗಿ ಮಂಜುನಾಥ್ ಎಂ, ಕಾರ್ಯಾಧ್ಯಕ್ಷರಾಗಿ ಜಯಕುಮಾರ್ ಎನ್, ವಾಹನ ಘಟಕ ಅಧ್ಯಕ್ಷರಾಗಿ ರಾಮಕೃಷ್ಣಪ್ಪ ಜಿ ಹಾಗೂ ಕೊನೆಯದಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾಗಿ ನವೀನ್ ಗರುಡರವನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುನಿಯಪ್ಪರವರು ಮಾತನಾಡುತ್ತಾ ಗರುಡ ಮಾಧ್ಯಮಕ್ಕೆ ಶುಭಾಶಯಗಳು ಕೋರಿದರು.
ದೇವರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನಮ್ಮ ನಾಗರಾಜು ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಅವರಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಪಾಧ್ಯಕ್ಷರಾಗಿ ನಮ್ಮ ನರಸಿಂಹಮೂರ್ತಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ.
ವಿಡಿಯೋ ಮಾತ್ರ ಮಾಡ್ತೀನಿ.
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮನೆಮಗ ಮುನಿಯಪ್ಪ ಮಾಡುವ ವಂದನೆಗಳು. ಸ್ನೇಹಿತರೆ, ಈ ದಿನ ನಮ್ಮ ಓಂಕಾರ ಸೇವಾ ಟ್ರಸ್ಟಿಗೆ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರುವಂತಹ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನಾಗರಾಜ್ ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನರಸಿಂಹಮೂರ್ತಿ ಎನ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಇವರಿಬ್ಬರು ಆಯ್ಕೆಯಾಗಿದ್ದಾರೆ. ಮತ್ತು ಮಂಜುನಾಥ್ ಎಂ, ಕೃಷ್ಣಮೂರ್ತಿ, ರಾಮಕೃಷ್ಣ ಮತ್ತು ನರಸಿಂಹಮೂರ್ತಿ, ಜಯಕುಮಾರ್ ಇವರು ನಮ್ಮ ದೇವನಹಳ್ಳಿ ತಾಲೂಕು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ನವೀನ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅವರಿಗೆಲ್ಲರಿಗೂ ನಮ್ಮ ಓಂಕಾರ ಸೇವಾ ಟ್ರಸ್ಟಿನ ಕಡೆಯಿಂದ ಅವರಿಗೆ ವಂದನೆಗಳು. ಮತ್ತು ಗರುಡ ನ್ಯೂಸ್ನಲ್ಲಿ ಕೆಲಸ ನಮ್ಮ ನವೀನ್ ನವೀನ್ ಅವ್ರದ್ದು ಗರುಡ ನ್ಯೂಸು ಚಾನಲ್ ಇದೆ. ಆ ಚಾನಲ್ನಲ್ಲಿ ಕೆಲಸ ಮಾಡುವಂತಹ ಆಸಕ್ತಿ ಉಳ್ಳವರು ಬಂದು ಮಾಡ್ಬೋದು. ಇದೇ ತಾಲೂಕು ಅಂತಿಲ್ಲ, ಇದೇ ಜಿಲ್ಲೆ ಅಂತಿಲ್ಲ, ಇಡೀ ಕರ್ನಾಟಕದಲ್ಲಿ ಯಾವ ಯಾವ ಜಿಲ್ಲೆ ಆಗಿರ್ಬೋದು, ಯಾವ ತಾಲೂಕುನಾಗಿರ್ಬೋದು, ನಮ್ಮ ಗರುಡ ನ್ಯೂಸ್ ಚಾನಲ್ ಮಾಡ್ತೀವಿ ಅಂತ ಆಸಕ್ತಿ ಇರೋರು ನಮ್ಮ ನಂಬರ್ಗೆ ಕರೆ ಮಾಡಿ nine five three five zero double eight one three four ಈ ಚನ ಈ ಚಾನಲ್ಗೆ ಕೆಲಸ ಮಾಡುವಂಥ ವ್ಯಕ್ತಿಗಳು ಕಾಲ್ ಮಾಡಿ.
ಅದರ ಬಗ್ಗೆ ನಾವು ಹೇಳ್ತೀವಿ. ಮತ್ತು ಈ ಚಾನಲ್ ಯಾವ ಥರ ಇದೆ ಅಂತ ಇದೆಯಪ್ಪ ಅಂದರೆ, ಒಂದು ರಾಜಕೀಯ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ಯಾರಿಗೂ ಭಯಪಡದೆ ಒಂದು ಒಳ್ಳೆ ನ್ಯೂಸ್ ಮಾಡಿಕೊಂಡೇ ಬರ್ತಾ ಬರ್ತಾ ಇದ್ದೀರಿ ಅಂತ. ಇದರಲ್ಲಿ ಇಂಥ ವ್ಯಕ್ತಿಗಳಿಗೆ ನಾವು ಒಂದು ಒಳ್ಳೆ ಅವಕಾಶವನ್ನು ಕೊಡಬೇಕು. ಯಾಕಂದರೆ ಒಳ್ಳೆ ದಾರಿಯಲ್ಲಿ ಬರ್ತಾ ಇದೆ. ಆ ಒಳ್ಳೆ ದಾರಿಯಲ್ಲಿ ಬರಬೇಕಾದ್ರೆ ಆ ದಾರಿಯನ್ನು ಮಾಡಿಕೊಡೋಂಥ ಶಕ್ತಿ ನಮ್ಮಲ್ಲಿರಬೇಕು. ಆ ಇದರಿಂದ ನಮ್ಮ ಗರುಡ ನ್ಯೂಸ್ನಲ್ಲಿ ಕೆಲಸ ಮಾಡುವಂಥ ಆಸಕ್ತಿ ಇರುವವರು ಸಂಪರ್ಕ ಮಾಡ್ಬೋದು. ನಮ್ಮ ಗರುಡ ನ್ಯೂಸ್ ಚಾನಲಿನ ನವೀನ್ ಅವ್ರದ್ದು ಸಂಪರ್ಕ ಕೊಡ್ತೀನಿ. ಮುಂದೆ ಅವರಿಗೆ ಒಳ್ಳೆಯದಾಗಲಿ ಅಂತ ನಮ್ಮ ಓಂಕಾರ ಸೇವಾ ಟ್ರಸ್ಟಿನ ಕಡೆಯಿಂದ ವಂದನೆಗಳನ್ನು ಹೇಳ್ತೀನಿ ಸ್ನೇಹಿತರೆ.